ನಮಸ್ಕಾರ ವೀಕ್ಷಕರೇ, SCN TV NEWSಗೆ ಸ್ವಾಗತ. ಇದು ಸುದ್ದಿಗಳ ಲೋಕ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಮೂರು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಕುಕನೂರು ಪಟ್ಟಣದ ಹಲವೆಡೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ವಿಶೇಷವಾಗಿ ಪಟ್ಟಣದ ಬಸ್ಸ್ಟ್ಯಾಂಡ್ ಹತ್ತಿರವಿರುವ ಬಾಳಪ್ಪ ಭಜಂತ್ರಿ ಅವರ ಮನೆಗೆ ಚರಂಡಿ ನೀರು ನುಗ್ಗಿ ಮನೆಯೊಳಗಿನ ಸಾಮಾನುಗಳೆಲ್ಲ ಹಾನಿಗೊಳಗಾಗಿವೆ. ಇದೇ ರೀತಿ ದ್ಯಾಮಣ್ಣ ಭಜಂತ್ರಿ ಅವರ ಮನೆಯ ಚಾವಣಿ ಮಳೆಯಿಂದ ಕುಸಿದು ಬಿದ್ದು ಚರಂಡಿ ನೀರು ಮನೆಯೊಳಗೆ ಹರಿದು ಬಂದಿದೆ. ಇದರ ಪರಿಣಾಮವಾಗಿ ಮನೆಯಲ್ಲಿದ್ದ ಆಹಾರ ಧಾನ್ಯಗಳು ಸಂಪೂರ್ಣವಾಗಿ ನೀರು ಪಾಲಾಗಿವೆ. ಹಠಾತ್ ಬಂದ ಈ ಅನಾಹುತದಿಂದ ಕುಟುಂಬದವರು ಇಡೀ ರಾತ್ರಿ ಊಟವಿಲ್ಲದೆ, ನಿದ್ರೆಗೆ ಸ್ಥಳವಿಲ್ಲದೆ ನೀರಿನಲ್ಲೇ ನಿಂತು ಕಳೆಯಬೇಕಾದ ದುಸ್ಥಿತಿ ಎದುರಿಸಿದ್ದಾರೆ. ಪೀಡಿತ ಕುಟುಂಬಗಳು ಸ್ಥಳೀಯ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾ ಮಟ್ಟದ ಆಡಳಿತಾಧಿಕಾರಿಗಳು ಇನ್ನೂ ಸ್ಥಳಕ್ಕೆ ಭೇಟಿ ನೀಡದೇ ಇರುವುದರಿಂದ
ಸರಿ ಇಲ್ಲಿ.
ನೀನ್ ಏನ್ ಮಾಡ್ತೀನಿ?
ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರಿ ಇಲ್ಲಿ ದೊಡ್ಡಪ್ಪ.
ಈಗೆಲ್ಲ ಮ್ಯಾಲ ಇಟ್ಟಿ ಇಲ್ಲ ಈಗ?
ಮಳೆಯಿಂದ ಹಾನಿಗೊಳಗಾದ ಬಾಳಪ್ಪ ಭಜಂತ್ರಿ ಮತ್ತು ದ್ಯಾಮಣ್ಣ ಭಜಂತ್ರಿ ಅವರ ಕುಟುಂಬಗಳಿಗೆ ತಕ್ಷಣ ಪರಿಹಾರ ಹಾಗೂ ಸುರಕ್ಷಿತ ವಸತಿ ವ್ಯವಸ್ಥೆ ಕಲ್ಪಿಸುವಂತೆ ಸಾರ್ವಜನಿಕರು
ನಡಿ ಅತ್ತ. ಆ ಮ್ಯಾಗ ಹೋಗ್ಬಿಡ್ರ ಮನೆಗೆ. ನೀನ್ ಅವ್ರ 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 ಮನೆಗೆ ಹೋಗಿ ಕಳಿಸಿ ಅವ್ರನ್ನ
ಈ ಕಡೆ ಬಾ ದೊಡ್ಡಪ್ಪ.
ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿದ್ದಾರೆ.
ಓಯ್, ಅದು ಮತ್ತೆ ಇದಾಗೈತೆ ಬರ್ರಿ.
ವರದಿ ಬಸವರಾಜ್ ನಾಯಕ್.
ಅದನ್ನ ಇದಾಗೈತೆ, ಬರ್ರಿ ಈ ಕಡೆ ಬರ್ರಿ. ಬರ್ರಿ ಈ ಕಡೆ ಬರ್ರಿ.
ಇಲ್ಲ ಇಲ್ಲ ಇಲ್ಲ.
ನಡಿ ನಡಿ, ಬರ್ರಿ ಬರ್ರಿ.
ಲೈಟ್ ಹಚ್ಚಕ್ ಹೋಗ್ಬೇಡ್ರಿ.
ನೋಡಿ ಇಲ್ಲಿ, ಇಲ್ಲೆಲ್ಲ ಹೆಂಗ್ ಬಿದ್ದೈತೆ ನೋಡ್ರಿ ಇಲ್ಲಿ. ಬೇ, ಒಳಗೆ ಇರ್ಬೇಡ, ಬೇಡ್ರಿ.
ರೊಕ್ಕ ಪಕ್ಕ ತಗೊಂಡೋಗಿ ನಾನು.
ಸರಿ ಬೇ ಇಲ್ಲಿ, ಸರಿ ಬೇ. ಪಾಟಿಕಲ್ ಮ್ಯಾಲೆ ಹಾಸ್ ಬಂದವು ನೀರು. ಸರಿ ಬಲ್ಲಿ. ಮುದಿಯರ್ ಆರಾಮಿಲ್ಲ ಸತಿ.
ಒಕ್ಕವು ಇಲ್ಲ ನೀರು.
ಎಲ್ಲಾದ್ರ ಬಿಡ್ರ ಹಿಂಗಿದ್ದು ನೋಡಲ್ಲ, ಎಲ್ಲ ತೋರ್ಸ್ಕೊಂಡಿದ್ದ ಅದು ಬಿಡತ್ತದ, ಗೊತ್ತಾಗತ್ತ.
ಅಲ್ಲಿ ಇನ್ನೊಮ್ಮೆ ಮಾಡ್ಬಿಡೋಣ.
ಹ್ಞೂ.
ತಗೊಂಬಲ್ಲಿಲ್ಲ ಅವನು.